Hey guys, after long time ಒಂದು ವಿಡಿಯೋ ಮಾಡ್ತಿದ್ದೇನೆ. ನಮ್ಮ ಕಾಲೇಜಲ್ಲಿ ಕೆಸರ್ಡ್ ಒಂಜಿ ದಿನ ಅಂತ ಒಂದು ಇವೆಂಟ್ ಮಾಡ್ತಿದ್ದಾರೆ, ಅಲ್ಲಿಗೆ ಹೋಗ್ತಿದ್ದೇವೆ. ಎಂತ? ಹಾ, ಎಂತದ್ದು ಹೇಳಿಲ್ಲ ಮಾರೆ, ಕೇಳಿಲ್ಲ. ಪ್ಲೇಸ್ ನೋಡು ಮಾರೆ, ಹೇಗುಂಟು ಆಫ್ ರೋಡಿಂಗ್ ಅಲ್ಲ. ಮಳೆಗೆಲ್ಲ ಆದದ್ದು ನೋಡು ಅವಸ್ಥೆ ಅಲ್ಲ. ಪ್ಲೇಸ್ ಮಾತ್ರ ಸೈಕ್ ಮಾರೆ ಅಲ್ಲ, ಸೈಕ್ ಅಲ್ಲ. ಆ? ಇರ್ಲಿ ಆ ಮಂಗ. ಚೇತನ್ ನಮ್ಮ ಕಾಲೇಜ್ ಹೀರೋ ಚೇತನ್. ಗೈಸ್, ನಿಮ್ಗೆ ಗೊತ್ತಿರ್ತದೆ, ಗೊತ್ತಿಲ್ಲದಿದ್ರೆ ಒಂದು ಇಲ್ಲೊಂದು ಕ್ಲಿಪ್ ಆಗ್ತದೆ ನೋಡಿ ಫಸ್ಟಿಗೆ. ಆಕ್ಚುಲಿ ಕೆಸರು ಒಂಜಿ ದಿನದಲ್ಲೇ ಒಂದು ಈಗ ಬೀಳ್ತಿದ್ದೆ. ಮೊನ್ನೆ ಒಂದು ಇವೆಂಟಿಗೆ ಹೋಗಿದ್ದೆ ಕೆಸರ್ಡ್ ಒಂಜಿ ದಿನ ಅಂತ. ಅಲ್ಲಿ ನನ್ನ ಮೊಬೈಲ್ ಬಿದ್ದು ಅವಸ್ಥೆ ಆಗಿತ್ತು ಮಾರೆ. ಈ ಸತಿ ಹಾಗೆ ಆಗ್ಬಾರ್ದು ಅಂತ ಇದ್ದೇನೆ, ಮತ್ತೆ ನೋಡ್ಬೇಕೆಂತಂತ. ಪೃಥ್ವಿಕ್ ಆರಾಮ? ಎಲ್ಲರಿಗೆ ಮಾತಾಡ್ಲಿಕ್ಕೆ ಒಂಥರ ಆಗ್ತದೆ ಮಾರೆ. ಎಂತದಾ ಏ?
ಇಲ್ಲ ಕೆಳಗೆ.
ಎಲ್ಲಿ? ಇಲ್ಲಿಯಾ? ಆ ಟೈಮಲ್ಲಿ ಮೊಬೈಲ್ ಬಿದ್ದುಂಟಲ್ಲ, ನನಗೆ ಕರೆಕ್ಟಾಗಿ ಒಂದು ಚಾರ್ಜ್ ಇಡ್ಲಿಕ್ಕೆ ಆಗಲಿಲ್ಲ. ಸೊ ಚಾರ್ಜ್ ಸಹ ಕಮ್ಮಿ ಆಗಿತ್ತು ಅಲ್ಲಿ. ಆವತ್ತೇ ಶಟ್ ಡೌನ್ ಆಯ್ತು ಮೊಬೈಲ್. ಹಾ, ಚೇತನ್ ಬೀಳ್ತಾನ ನೋಡ್ತಾ ಇದ್ದೇನೆ. ಒಂದು ಒಳ್ಳೆ ಕಂಟೆಂಟ್ ಆಗ್ತದೆ ಮಾರಿ ಬಿದ್ದರೆ ಅಲ್ಲ ಚೇತನ್? ಏ, ನಾನು ಅವಾಗ ಬೀಳ್ತಿದ್ದೆ ಮಾರ ಅಲ್ಲಿ, ಜಸ್ಟ್ ಮಿಸ್. ಆಗ ಅವಸ್ಥೆ ಅವಸ್ಥೆ ನೋಡ. ಕೆಸರ್ ತೆಗದ್ದು ಇಲ್ಲಿ ಇರುದಿಲ್ಲ ಮಾರೆ, ಇಲ್ಲೇ ಸ್ಟಾರ್ಟ್ ಆಗಿದೆ ಮಾರೆ. ನೀ ಎಲ್ಲಿ ಹೋಗುದಾ? ಇದೆಂತ ಅವಸ್ಥೆಯ ಎಂತವಾ? ಕೆಸರ್ದ ಗದ್ದೆ ಇಲ್ಲಿಂದ ಸ್ಟಾರ್ಟ್ ಆಗಿದೆ ಅಂತ ಮಾರೆ. ಇಷ್ಟೇ ಕೆಸರುಂಟು ಈಗಲೇ. ಎಂತದ ಇಲ್ಲಿಂದ ಸ್ಟಾರ್ಟ್ ಆಗಿದೆ ಅಂತ ಕೆಸರದ ಗದ್ದೆ. ಆಗ ಜಾರಿ ಬೀಳ್ತಿದ್ದೆ ಸಾ. ಅಯ್ಯೋ, ಈಗ ಬೀಳ್ತಿದ್ದೆ ಮಾರೆ. ಮೆಲ್ಲ ಹೋಗ್ಬೇಕು ಮಾರೆ. ಆಗ ಬೀಳ್ತಿದ್ದವಾ? ಹಾ, ಬೀಳ್ತಿದ್ದವಾ? ಏ, ಎಂತ ಅವಸ್ಥೆಯಾ! ಹೀಗೆ ಬೀಳ್ತಿದ್ದೆ ಮಾರ ಅವಾಗ ಅಲ್ಲಿ.
Off roading, off roading express ಇರ್ಬೇಕಂತ ಇಲ್ಲಿ. ಸೊ ಫೈನಲ್ ಎಂಟರ್ ಆದ್ವಿ ಈಗ. ಎಂಟ್ರೆನ್ಸ್ ನೋಡ್ತಿರ್ಬೋದು ನೀವು ಈಗ, ಅದೇ ಎಂಟ್ರೆನ್ಸ್. ಸೂಪರ್ ಮಾಡಿದ್ದಾರೆ ಮಾರೆ. ತುಷಾರ್ bro hi.
ಎಂತ Vlog ಮಾಡ್ತೀಯಾ?
Vlog ಮಾಡ್ತಿದ್ದೇನೆ ಅಪರೂಪಕ್ಕೆ. ಒಂದು ವರ್ಷ ಆಯ್ತು ಮಾರೆ Vlog ಮಾಡೋದು.
ಎಂತ ಹೇಳ್ತಿ?
ಸತ್ಯ.
Vlog ಮಾಡದೆ?
ಹಾ ಗೈಸ್, ನೀವು ಪ್ಲೇಸ್ ಎಲ್ಲ ನೋಡ್ಬೋದು, ಸರೌಂಡಿಂಗ್ ಅಲ್ಲಿ ಹೇಗೆಲ್ಲ ಉಂಟಂತ. ಆ್ಯಕ್ಚುಲಿ ಅಲ್ಲಿ ನೋಡಿ ನಡೆಯುವುದಲ್ಲ ಇವೆಂಟ್ ಎಲ್ಲ. ಮತ್ತೆ ಆಗ ಇಲ್ಲಿ ನೋಡಿ,
ಚಪ್ಪಲಿ ಇಡುವ.
ಆಗ ಮೈಕ್ ಮ್ಯಾನ್ ಎಲ್ಲ ಬರ್ತಿದ್ದಾನೆ, ಮೈಕ್ ಮ್ಯಾನ್ ಆಗ ಬರುದು ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ. ಸೃಜನ್ ಮೆಲ್ಲ ಆಗ. ಅಯ್ಯೋ ದೇವ್ರೆ. ಓಯ್ ಸೃಜನ್ ಎಂತದ? ಮೈಕ್ ಮ್ಯಾನ್. ಈಗ ಸ್ವಲ್ಪ ಬಿಸಿಲು ಬಂದಿದೆ. ಈ ತರ ಇದ್ರೆ ಒಳ್ಳೇದು ಮಾರ್ರೆ, ಇಲ್ಲದಿದ್ರೆ ಮಳೆ ಎಲ್ಲ ಬಂದ್ರೆ ತುಂಬಾ ಕಷ್ಟ. ಮತ್ತೆ
ಇಲ್ಲ, ಮಳೆ ಬರ್ಬೇಕಾ? ಬೊಳ್ಳ ಬರ್ಬೇಕು.
ಬೊಳ್ಳ ಬರ್ಬೇಕಂತ ನೋಡಿ.
ಅದು ಗಮ್ಮತ್. ಏ ಇದು ಹಾಕುವ.
ಅಣ್ಣ, ನನ್ನ ಫೋನಲ್ಲಿ ಚಂಡಿ ಆದ್ರೆ ನಂಗೆ ಕಷ್ಟ ಮಾರ್ರೆ. ಮತ್ತೆ ಅವನಿಗೆ ಬೊಳ್ಳ ಬರ್ಬೇಕಂತೆ. ನನ್ನ ಫೋನ್ ಚಂಡಿ ಆದ್ರೆ ನಂಗೆ ಕಷ್ಟ ಮಾರ್ರೆ. ಮತ್ತೆ ಸಹ ರತನ್ ಸ್ಪೀಡಲ್ಲಿ ಬಾರ. ಸೊ ಗೈಸ್, ಇವತ್ತು Vlog ಮಾಡೋ ಪ್ಲಾನ್ ಅಲ್ಲಿ ಇರ್ಲಿಲ್ಲ, ಆದ್ರೆ ಮ್ಯೂಸಿಕ್ ಎಲ್ಲ ಬಂದಾದ್ಮೇಲೆ ಗೊತ್ತಾಗ್ತುಂಟು ಕಾಪಿರೈಟ್ ಬರ್ಬೋದಂತ. ಮೈಕ್ ತರದು ಮರ್ತೇ ಬಿಟ್ಟೆ. ನೋಡಿ ಎಂತ ಆಗ್ತದಂತ. ಎಂತ ಮಾರ, ಡೈರೆಕ್ಟ್ ಆಗಿ ಫೀಲ್ಡ್ಗೆ ಎಂಟರ್ ಮಾಡ್ತಿದ್ದಾರೆ ಡೈರೆಕ್ಟ್ ಎಲ್ಲರೂ ಸಹ.
ಹಾಗಾದ್ರೆ ಬೀಳು, ಅಲ್ಲೇ ಬೀಳು. ಬೀಳು ಬೀಳು ಅಲ್ಲೇ.
ಅಲ್ಲಿ ಬೇಗ ಹೋಗಿ ಬಾಯ್ಸ್.
ತಿರುಗು, ಬೇಗ ತಿರುಗು. ರಸಿಕ್ ಅವನಿಗೆ ತಿರುಗಿಸು ಸರಿ, ತಿರುಗಿಸು ತಿರುಗಿಸು ತಿರುಗಿಸು. ವಿಲಾಸ್, ತಿರುಗು ತಿರುಗು ತಿರುಗು, ಎಂತ ಆಗ್ತಿಲ್ಲ, ತಿರುಗು ತಿರುಗು. ಕಂಬ ಬೇಕು, ನೀನು ಹೆಸರು ಬರಾಗಿಲ್ಲ, ಕಂಬ ಬೇಕು. ತಿರುಗು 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 ತಿರುಗು. ಏ ವಿಲಾಸ್, ತಿರುಗು. ಏ ರಚನ್. ನೋಡಿ ನೋಡಿ, ಅವ್ರು ಸೈಡ್ ಬಾ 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 ರಚನ್, ಬಾ ಬಾ. ಏ ರಚನ್, ಬಾರ. ನೀ ಎಂತ ಕರ್ಮ ಹುಡುಗಿ ಎಲ್ಲ ಹೋಗುದು? ಈಚೆ ಬಾ. ಏ ಈಚೆ ಬಾ, ಹುಡುಗಿ ಆಚೆ ಹೋಗ್ತೀನಿ, ಈಚೆ ಸ್ಟ್ರೈಟ್ ಇಲ್ಲ ದಾರಿ. ಬಾ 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 ವಿಲಾಸ್ ಬಾ. ರೀಲ್ಸ್ ಆಗ್ತಾನೆ ಬಾ, ರೀಲ್ಸ್ ಆಗ್ತಾನೆ ಬಾ. ನಾನು ಮತ್ತೆ ರೀಲ್ಸ್ ಆಗ್ತಾನೆ ಬಾ. ಆಡ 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 ಆಡು ಚೂರು ಆಡ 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 ಆಡ.
ಸರ್ ಹೇಳಿ.
ಗಾಯ್ಸ್, ವಾಯ್ಸ್ ಎಲ್ಲ ಎಂತ ಕೇಳ್ತಿಲ್ಲ
ಉಪ್ಪಿನ ಮೂಟೆ ಸ್ಪರ್ಧೆ. ಹಾ ಸರ್.
ನಂಗೆ, ಡೌಟ್ ಬರುದಲ್ಲ ವಾಯ್ಸ್ ಎಲ್ಲ, ಯಾಕಂದ್ರೆ ಇಲ್ಲಿ ಮೈಕ್ ಎಲ್ಲ ಹಾಕಿಟ್ಟಿದ್ದಾರೆ ಹಾಗೆ.
ಹುಡುಗಿಯರ ವಿಭಾಗದ ಉಪ್ಪಿನ ಮೂಟೆ ಸ್ಪರ್ಧೆ ಈಗ ನಡೀಲಿ. ಟೀಮ್ ಇದು ಎಲ್ಲ ಐತಾ ನೋಡಿ ಇಲ್ಲಿ. ಬೆದ್ರೆ ಮತ್ತೆ ಪುನಃ ಎತ್ಕೊಳ್ಳಿ ನಿಮ್ಮ ಟೀಮ್ಮೇಟ್ಸ್ ಅನ್ನು.
DJ Ratan, DJ Ratan, DJ Ratan, ಏ DJ Ratan, DJ Ratan, DJ Ratan.
ಬಿಡ್ಬೇಡಿ. ಎಲ್ಲ ಒಟ್ಟಿಗೆ ಬರ್ತಿದ್ದಾರೆ ನೋಡಿ. First ಮೆಲ್ಲ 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 ಮೆಲ್ಲ.
Rachan ಯಾರಿಗೆ ಮೆಸೇಜ್ ಮಾಡುದಾ? ಆವಾಗಿಂದ ನೋಡ್ತಿದ್ದೇನೆ.
ಅಡ್ಡಿ ಬೋಳಿ ಕೆಸರ್ಗದ್ದೆ ಹಬೀಬಿ.
ಎಂತ
ಶೈಲು, ವಾಲಿಬಾಲ್ ಲಿಸ್ಟ್ ಎಲ್ಲ ಉಂಟಲ್ಲ ಶೈಲು, ಶೈಲು ಸ್ಥಳ ಉಂಟು, ಸ್ವಚ್ಛತೆ ಉಂಟು, ದಯವಿಟ್ಟು ಕಾಪಾಡಿ.
ಎಂತ ಮಾಡ್ತಿ ಮಾತಾಡ್ತೀನಿ ನೋಡ. ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಲ್ಲ ತುಂಬಾ, ಎಷ್ಟು ವಿಡಿಯೋ ಮಾಡ್ಲಿಕ್ಕೆ ಆಗಿದೆ ಅಷ್ಟು ವಿಡಿಯೋ ಮಾಡಿದ್ದೇನೆ.
ಅಲ್ಲಿ ಗದ್ದೆಗೆಲ್ಲ ಬಿಸಾಡ್ಬೇಡಿ.
ಆದ್ರೆ ನಾವು ಸಹ ಅಲ್ಲಿ ಗೇಮ್ ಆಡ್ತಿದ್ರು ಹಾಗೆ.
ಎಂತದ
ನೋಡುವ, ನೆಕ್ಸ್ಟ್ ವಾಲಿಬಾಲ್ ಮ್ಯಾಚ್ ಉಂಟು, ನೋಡ್ಬೇಕೀಗ ಅಂತ ವಿಡಿಯೋ ಆಗ್ತದಾ ಇಲ್ವಾ ಅಂತ.
ಕ್ರೀಡಾಕೂಟಕ್ಕೆ ನಮ್ಮ ಆಫೀಸಿನ ವಿಭಾಗದ ಶಿವಾನಂದೆಯವರು ಆಗಮಿಸಿದ್ದಾರೆ. ಇವರಿಗೆ ನಮ್ಮೆಲ್ಲರ ಪರವಾಗಿ ಆತ್ಮೀಯವಾದ.
ಸೊ ಗಾಯ್ಸ್, ವೀಡಿಯೋಸ್ ಎಲ್ಲ ತುಂಬ ಮಾಡ್ಲಿಕ್ಕೆ ಆಗಲಿಲ್ಲ, ನಾವು ಸಹ ಪಾರ್ಟಿಸಿಪೇಟ್ ಎಲ್ಲ ಮಾಡ್ತಿದ್ವಿ ಹಾಗೆ. ಎಕ್ಸ್ಟ್ರಾ ಕ್ಲಾಸ್ ತೆಗೆದಿದ್ದೇನೆ. ಮತ್ತೆ ಎಂತ ಹೇಳುದು ಮಾರ್ರೆ. ಹಾಂ, ಇನ್ನೊಮ್ಮೆ ಒಂದು ಬೇಜಾರು, ಇದೊಂದು ಸೀನ್ ಆಯ್ತು. ಅದೆಂತಂದರೆ ಇದು ಮೊಬೈಲಿದು ಸ್ಪೀಕರೆಲ್ಲ ಸ್ವಲ್ಪ ಕೆಸರಿತ್ತು, ಅದನ್ನು ತೊಳೆದೆ ಫಸ್ಟಿಗೆ. ಮತ್ತೆ ಏನಂದರೆ ಇನ್ನೊಮ್ಮೆ ತೊಳೆದು ಬಂದ ತಕ್ಷಣ ಕೆಸರಲ್ಲಿ ಇತ್ತಲ್ಲ ಸಾವು, ಅಲ್ಲಿ ಜಾರಿದೆ ಮಾರ್ರೆ. ಸಹ ನಂದು ಮೇನಲ್ಲ, ಸ್ವಲ್ಪ ಮೊಬೈಲ್ ಇದ್ದು ಸ್ವಲ್ಪ ನನಗೆ ಇದಾಯ್ತು ಸ್ವಲ್ಪ. ಹಾಗೆ ಇನ್ನೊಮ್ಮೆ ತೊಳೆದದ್ದು, ಈಗ ಎರಡೆರಡು ಕೆಲಸ ಆಯಿತು. ಎಂತದ ಎಂತಂದು ಗೊತ್ತಿಲ್ಲ ಮಾರ್ರೆ, ಕೆಸರ್ಡ್ ಒಂಜಿ ದಿನ ದಿವಸನೇ ನನ್ನ ಮೊಬೈಲ್ಗೆ ಎಂತಾದ್ರೂ ಒಂದು ಪ್ರಾಬ್ಲಮ್ ಆಗ್ತದೆ, ಯಾಕಂತ ಗೊತ್ತಿಲ್ಲ. ಎಂತ ಮಾಡೋದು ಇರಲಿ. ತುಂಬ ಟೈಮ್ ಆದಮೇಲೆ ವೀಡಿಯೋ ಮಾಡಿದ್ದೇನೆ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನಿಮ್ಮ ಸಪೋರ್ಟನ್ನು ತೋರಿಸಿ. ಸಿಗುವ ಇದೇ ಥರ ಇನ್ನೊಂದು ವೀಡಿಯೋದಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.